ಗೀತಾ ಮಹಾತ್ಮೆ. ಸರ್ವಸ್ಯ ಚಾಹಂ ಹೃದಿ ಸನ್ನಿವಿಷ್ಟಃ ಮತ್ತಃ ಸ್ಮೃತಿರ್ಜ್ಞಾನಮಪೋಹನಂಚ ವೇದೈಶ್ಚ ಸರ್ವೈರಹಮೇವ ವೇದ್ಯಃ ವೇದಾಂತಕೃದ್ವೇದವಿದೇವ ಚಾಹಂ. ಭಗವದ್ಗೀತೆಯ 15ನೇ ಅಧ್ಯಾಯದ 15ನೇ ಶ್ಲೋಕದಲ್ಲಿ ಭಗವಂತನೇ ಹೇಳಿದ ನುಡಿಗಳಿವು. ನಾನೇ ಎಲ್ಲ ಪ್ರಾಣಿಗಳ ಹೃದಯದಲ್ಲಿ ಅಂತರ್ಯಾಮಿಯಾಗಿ ನೆಲೆಸಿದ್ದೇನೆ. ನನ್ನಿಂದಲೇ ಸ್ಮೃತಿ ಜ್ಞಾನ ಉಂಟಾಗಿ ಸಂಶಯಾದಿ ದೋಷಗಳ ನಿವಾರಣೆಯಾಗುತ್ತದೆ. ಎಲ್ಲ ವೇದಗಳಲ್ಲಿ ಹೇಳಲಾದ ಭಗವಂತನು ನಾನೇ ಆಗಿದ್ದೇನೆ ಹಾಗೂ ವೇದಾಂತದ ಕರ್ತೃ ಮತ್ತು ವೇದಗಳನ್ನು ಬಲ್ಲವನೂ ನಾನೇ ಆಗಿದ್ದೇನೆ. ಬಂಧನ ಮೋಕ್ಷಗಳಿಲ್ಲದ ನಿರಾಮಯ ಬ್ರಹ್ಮನೇ ಎಲ್ಲೆಡೆ ವಿರಾಜಮಾನನಾಗಿ ಸಚ್ಚಿದಾನಂದ ಘನನಾಗಿ ಎಲ್ಲ ಕಡೆಗಳಲ್ಲಿ ಪರಿಪೂರ್ಣವಾಗಿ ಆವರಿಸಿಕೊಂಡಿದ್ದಾನೆಂದು ಭಗವದ್ಗೀತಾಮೃತದಲ್ಲಿ ಹೇಳಲಾಗಿದೆ. ಮನುಷ್ಯರ ಕೊಳೆಯು ಗಂಗೆಯಲ್ಲಿ ಪ್ರತಿದಿನ ಸ್ನಾನ ಮಾಡುವುದರಿಂದ ದೂರವಾಗುವುದು. ಆದರೆ ಗೀತಾರೂಪಿ ಗಂಗೆಯ ಜಲದಲ್ಲಿ ಒಂದೇ ಬಾರಿಯ ಸ್ನಾನದಿಂದ ಈ ಸಂಸಾರದ ಮಲಿನತೆ ಸಂಪೂರ್ಣವಾಗಿ ತೊಳೆದು ಹೋಗುವುದು. ಭಗವಂತನ ಪ್ರಕಾರ ಯಾರು ಅವನನ್ನು ಸರ್ವೋತ್ತಮನೆಂದು ತಿಳಿದು ಸದಾ ಅವನ ಚಿಂತನೆಯಲ್ಲಿರುತ್ತಾರೋ ಅಂಥವರ ಸಂಶಯಗಳು ನಿವಾರಣೆಯಾಗಿ ಸ್ಮೃತಿ ಜ್ಞಾನ ಬೆಳಗುವುದರಿಂದ ಅವರು ಸದಾ ಭಗವತ್ ಚಿಂತನೆಯಲ್ಲಿಯೇ ನಿರತರಾಗಿರುತ್ತಾರೆ. ಕ್ಷಣಭಂಗುರವಾದ ಪ್ರಾಪಂಚಿಕ ಆಸಕ್ತಿಗಳಿಂದ ಹೊರಬಂದು ಅವನನ್ನೇ ಸೇರುತ್ತಾರೆ. ಹರಿ ಓಂ.